ಪಂಜುರ್ಲಿ ದೈವದ ಕಥೆ. ಪಂಜುರ್ಲಿ ದೈವವು ತುಳುನಾಡಿನ (ಈಗಿನ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಗಳ) ಒಂದು ಪ್ರಸಿದ್ಧ ಭೂತ ಅಥವಾ ದೈವವಾಗಿದೆ. ಇದು ವರಾಹ (ಹಂದಿ ಮುಖದ) ರೂಪದಲ್ಲಿರುವ ದೇವತೆ ಎಂದು ನಂಬಲಾಗುತ್ತದೆ. ಪಂಜುರ್ಲಿಯು ಕಾಡಿನ ರಕ್ಷಕ, ನ್ಯಾಯದ ದಾತ ಮತ್ತು ದುಷ್ಟರ ನಾಶಕನಾಗಿ ಹೆಸರುವಾಸಿಯಾಗಿದ್ದಾನೆ. ಬಹುಶಃ ಹಿಂದಿನ ಕಾಲದಲ್ಲಿ, ಭೂಮಿಯ ಮೇಲೆ ಅತಿಯಾದ ಅಕ್ರಮಗಳು, ಅನ್ಯಾಯಗಳು ನಡೆಯುತ್ತಿದ್ದಾಗ ದೇವತೆಗಳು ವಿಷ್ಣುವಿನ ಬಳಿ ಹೋಗಿ ಪರಿಹಾರವನ್ನು ಬೇಡುತ್ತವೆ. ಆಗ ವಿಷ್ಣು ತನ್ನ ವರಾಹ ರೂಪವನ್ನು ಧರಿಸಿ ಭೂಮಿಗೆ ಇಳಿಯುತ್ತಾನೆ. ಈ ವರಾಹ ರೂಪವೇ ಪಂಜುರ್ಲಿ ದೈವವಾಗಿದ್ದು, ಕಾಡುಗಳು, ಪ್ರಾಣಿಗಳು, ಪ್ರಕೃತಿಯ ರಕ್ಷಕನಾಗಿ ನೆಲೆಸುತ್ತಾನೆ. ಪಂಜುರ್ಲಿಯು ನ್ಯಾಯವನ್ನು ಪ್ರೀತಿಸುವ, ಸತ್ಯಕ್ಕಾಗಿ ಯುದ್ಧ ಮಾಡುವ ದೈವ. ಅವನು ಅಕ್ರಮ, ಅನ್ಯಾಯ, ಬಲಾತ್ಕಾರ ಇವಕ್ಕೆ ತೀವ್ರ ವಿರೋಧಿ. ಹೀಗಾಗಿ ಈ ದೈವವನ್ನು ಅರ್ಧನಾರೀಶ್ವರ ರೂಪದಲ್ಲಿ ಪೂಜಿಸುತ್ತಾರೆ. ದುಷ್ಟರ ಶಿಕ್ಷಣ ಹಾಗೂ ಸತ್ಪಥದ ಪಾಲನೆ ಎಂಬ ಎರಡು ಗುಣಗಳನ್ನು ಈ ದೈವ ವ್ಯಕ್ತಪಡಿಸುತ್ತದೆ. ಪಂಜುರ್ಲಿಗೆ ವಿಶೇಷವಾದ ನೇಮ, ಕೋಟ್ಯಾರ್ಚನೆಗಳು ನಡೆಯುತ್ತವೆ. ಧಾರ್ಮಿಕ ಆಚರಣೆಗಳಲ್ಲಿ ಪಂಜುರ್ಲಿಗೆ ಭಕ್ತರು ಸ್ತೋತ್ರ ಪಾಠ ಮಾಡಿ, ಬಲಿ ಅರ್ಪಿಸಿ, ತನ್ನ ಗ್ರೀವೆನ್ಸ್ ಅಥವಾ ಸಮಸ್ಯೆಗಳನ್ನು ಹೇಳುತ್ತಾರೆ. ಭಕ್ತನ ಮನೋಸ್ಥಿತಿಯನ್ನು ಪಂಜುರ್ಲಿ ಭಾವಪೂರ್ಣವಾಗಿ ಕೇಳುತ್ತಾನೆ ಎಂದು ನಂಬಲಾಗಿದೆ. ಈ ದೈವವು ಜುಮುಡಿ, ಕೊಡಗು, ಮುಂಡಾರು, ಬೆಳ್ತಂಗಡಿ, ಧರ್ಮಸ್ಥಳ ಮುಂತಾದ ಪ್ರದೇಶಗಳಲ್ಲಿ ಹೆಚ್ಚಿನ ಗೌರವಕ್ಕೆ ಪಾತ್ರವಾಗಿದೆ. ಧರ್ಮಸ್ಥಳದ ಮಂಜುನಾಥ ದೇವಸ್ಥಾನದಲ್ಲೂ ಪಂಜುರ್ಲಿ ದೈವದ ವಿಶೇಷ ಸ್ಥಾನವಿದೆ. ಇದೊಂದು ಕೇವಲ ಕಥೆಯಾಗಿ ಅಲ್ಲ, ಶ್ರದ್ಧೆಯ, ಭಕ್ತಿಯ ಹಾಗೂ ಸಾಂಸ್ಕೃತಿಕ ಆದರ್ಶದ ಪ್ರತೀಕವಾಗಿದೆ. ನಮಸ್ಕಾರ ಗೆಳೆಯರೇ, ನಾವು ನಿಮಗಾಗಿ ಒಂದು ಹೊಸ ಪ್ರಯತ್ನ ಮಾಡುತ್ತಿದ್ದೇವೆ. ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗೆಳೆಯರಿಗೆಲ್ಲ ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಾಗಿ ನಮಗೊಂದು ಲೈಕ್ ಇರಲಿ.